Hello, welcome back to my YouTube channel. ಹಾಗೆ ನಾವೊಂದು ಚಿಕ್ಕ ವ್ಲಾಗ್ ಮಾಡ್ತಿದ್ದೇನೆ. ನಾನು ಮತ್ತು ನನ್ನ ಫ್ಯಾಮಿಲಿ ಮ್ಯಾಂಗ್ಳೂರಿಂದ ಮೈಸೂರಿಗೆ ಟ್ರಾವೆಲ್ ಮಾಡಿದೆವು. ಅಲ್ಲಿ ಏನೆಲ್ಲ ಆಯಿತು, ಎಲ್ಲಿಗೆಲ್ಲ ಹೋದ್ವಿ ಅಂತ ನಾನು ಫುಲ್ ಡೀಟೇಲ್ ಫುಲ್ ಹಾಕಿದ್ದೇನೆ. ಅದಕ್ಕೆ ಮೊದಲು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಲ್ಲಿನ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತು ನನ್ನ ಎಲ್ಲ ಆಲ್ ವೀಡಿಯೋಸ್ ನಿಮಗಲ್ಲಿ ತೋರಿಸ್ತದೆ. ಹಾಗೆ ನಾವಿಲ್ಲಿ ಮೈಸೂರಿಗೆ ಬಂದೆವು. ಮೈಸೂರಲ್ಲಿ ಅಂದರೆ ನನ್ನ ಆಂಟಿ ಚಿಕ್ಕಮ್ಮ ಅಲ್ಲಿದ್ದರು. ಹಾಗೆ ನಾವು ಅವರ ಮನೆಗೆ ಬಂದ್ವಿ. ಅವರ ಮನೆಗೆ ಬಂದು ಫುಲ್ ಫ್ರೆಶ್ ಆಗಿ ಅಲ್ಲಿ ಊಟ ಮಾಡಿ ನಾವೀಗ ಹೊರಗೆ ಹೊರಟಿದ್ವಿ. ಸ್ವಲ್ಪ ಅಲ್ಲಿ ಮಾರ್ಕೆಟ್ಗೆ ಹೋಗುವ ಅಂತೇಳಿ ನಾವೀಗ ಹೊರಟಿದ್ದೇವೆ. ಮತ್ತು ಅಲ್ಲಿ ಒಂದು ಖುಷಿ ಆಗೋದು, ಫುಲ್ ರೋಡೆಲ್ಲ ಫುಲ್ ಕ್ಲೀನಾಗಿರುತ್ತೆ, ಅದೊಂದು ಒಳ್ಳೆ ಖುಷಿ ಆಗ್ತದೆ ನೋಡಲಿಕ್ಕೆ. ಮತ್ತು ಅಲ್ಲಿ ಬಸ್ಸಿಗಿಂತ ಜಾಸ್ತಿ ಆಟೋನೇ ಜಾಸ್ತಿ ಇರೋದು. ಹಾಗೆ ನಾವು ಇಲ್ಲಿ ಮಾರ್ಕೆಟ್ಗೆ ಹೋಗುವ ಅಂತೇಳಿ ಹೊರಟಿದ್ವಿ. ಮತ್ತು ನಾವು ಅಲ್ಲಿಂದ ದೊಡ್ಡ ಮಾರ್ಕೆಟಿಗೆ ಹೋಗಿ ಅಲ್ಲಿ ನಾವು ಬಟ್ಟೆ, ಫ್ಯಾನ್ಸಿ ಐಟಮ್ಗಳೆಲ್ಲ ತುಂಬ ಇತ್ತು. ಹಾಗೆ ನಾವು ಅಲ್ಲಿ ಎಲ್ಲ ನೋಡ್ತಾ ಇದ್ವಿ. ಮಾರ್ಕೆಟಲ್ಲೆಲ್ಲ ಕಡೆ ಹೇಗೆ ಇರುತ್ತೆ ಹಾಗೇ ಇರುತ್ತೆ, ಬಟ್ ಅಲ್ಲಿನ ಐಟಮ್ ಕೂಡ ಮತ್ತು ಅಲ್ಲಿನ ಪ್ರೈಸ್ ಸ್ವಲ್ಪ ಕಡಿಮೆ ಇತ್ತು. ಹಾಗೆ ನಾವು ಅದೆಲ್ಲ ನೋಡ್ತಿದ್ವಿ. ಫ್ಯಾನ್ಸಿ ಐಟಮ್ ಎಲ್ಲ ಒಳ್ಳೊಳ್ಳೆ ಇತ್ತು. ಮತ್ತು ಡ್ರೆಸ್ ಐಟಮ್ ಎಲ್ಲ ಒಳ್ಳೆ ಕಡಿಮೆ, ಒಳ್ಳೆ ಒಂದೊಂದು ಕಡಿಮೆ ರೇಟಿಗಿತ್ತು, ಒಂದೊಂದು ಕಡೆ ಸ್ವಲ್ಪ ಜಾಸ್ತಿ ಹಾಗೆ ಇತ್ತು. ನಾವಲ್ಲಿ ನೋಡ್ತಾ ನೋಡ್ತಾ ಹೋದೆವು. ಮತ್ತು ಅಲ್ಲಿ ಖುಷಿ ಆಯಿತು. ಮತ್ತು ಅಲ್ಲಿ cup item, kitchen item full ಎಲ್ಲ ಇತ್ತು ಅಲ್ಲಿ. ಮತ್ತು ಹೆಣ್ಣು ಮಕ್ಕಳು ಬೇಕಾಗುವ ಐಟಮ್ ಇದ್ದರೆ ಮತ್ತೆ ಗೊತ್ತುಂಟಲ್ಲ, ಹೆಣ್ಣು ಮಕ್ಕಳು ಹಿಂದೆ ಬರುವುದೇ ಇಲ್ಲ, ಅಲ್ಲೇ ಸ್ಟಕ್ ಆಗಿ ಬಿಡ್ತಾರೆ. ಹಾಗೆ ಎಲ್ಲ ನೋಡಿಕೊಂಡು ನಾವು ಹೋದ್ವಿ. ಒಂದೊಂದು ಐಟಮ್ ನಾವು ತೆಗೆದ್ವಿ ಅಲ್ಲಿ, ಬಟ್ಟೆ ಸ್ವಲ್ಪ ಒಂದೊಂದು ಬಟ್ಟೆ ತೆಗೆದ್ವಿ. ಮತ್ತು ಅಲ್ಲಿ ಕಡಿಮೆ ಬುರ್ಕಲ್ಲ ಇತ್ತು, ಅದು ತೆಗೆದ್ವಿ ನಾವು. ಮತ್ತು ಅಲ್ಲಿ ವೆಡ್ಡಿಂಗ್ ಡ್ರೆಸ್ ಬಹಳ ಒಳ್ಳೆ ಒಳ್ಳೆ ಇತ್ತು, ಚಂದ ಚಂದದಿತ್ತು ವೆಡ್ಡಿಂಗ್ ಡ್ರೆಸ್, ನೋಡುವ ಖುಷಿ ಆಗ್ತಿತ್ತು. ಮತ್ತು ಬಳೆ ಐಟಮ್ ಎಲ್ಲ ಅಂಥದ್ದೇ ಜಾಸ್ತಿ ಇತ್ತು, ಫ್ಯಾನ್ಸಿ ಐಟಮ್. ಮತ್ತು ಏನಾದರೂ ವಸ್ತು ತೆಗೆಯೋದಾದರೆ ಒಂದೇ ರೇಟಿಗೆ ಯಾರು ತೆಗಿಯಲ್ಲಲ್ಲ, ಎಲ್ಲ ಚರ್ಚೆ ಮಾಡಿ ಚರ್ಚೆ ಮಾಡಿ ಮಾಡಿ ಲಾಸ್ಟಿಗೆ ಕಡಿಮೆ ರೇಟಿಗೆ ತೆಗಿತಾರೆ. ಹಾಗೆ ನನ್ನ ಸಿಸ್ಟರ್ಗೆ ಮೊಬೈಲ್ ಕವರ್ ಬೇಕಿತ್ತು. ಹಾಗೆ ನಾವಲ್ಲಿ ನೋಡಿದ್ವಿ. ಅಲ್ಲಿ ಒಳ್ಳೊಳ್ಳೆ ಡಿಸೈನ್ ಮೊಬೈಲ್ ಕವರ್ ಕಮ್ಮಿಗಿತ್ತು, ಅದು 200ಗೆ ಹಾಗೆಲ್ಲ ಇತ್ತು. ಹಾಗೆ ನನ್ನ ಅಕ್ಕ ಒಂದು ಮೊಬೈಲ್ ಕವರ್ ತೆಗೆದ್ಲು. ಮತ್ತು ನಾವು ಅಲ್ಲಿಂದ ಅಲ್ಲಿ ಕಡಿಮೆ ರೇಟಿಗೆ ಬುರ್ಕಲ್ಲ ಇತ್ತು, ಹಾಗೆ ನಾವು ಅದನ್ನು ಕೂಡ ತೆಗಿಲಿಕ್ಕೆ ಹೋದ್ವಿ.
साहिबा आए घर का है ना।
ಮತ್ತು ನಾವು ಅಲ್ಲಿಂದ ಏನಾದರೂ ಕುಡಲಿಕ್ಕೆ ಅಂತ ಹೇಳಿ ಅಲ್ಲಿನ ಶರ್ಬತ್, ಫೇಮಸ್ ಶರ್ಬತ್ ಅಂಗಡಿಗೆ ಹೋದ್ವಿ. ಅಲ್ಲಿ ಒಂದು ಕಡೆ ಹೋಗಿ ನಾವು ಅಲ್ಲಿ ಬೇಡ ಅಂತ ಹೇಳಿದ್ದು, ಅಲ್ಲಿ ರೋಬ್ಸ್ ಹಾಕ್ತಾರೆ ಅಂತೇಳಿ ಇನ್ನೊಂದು ಕಡೆ ನಾವು ಹೋದ್ವಿ. ಅಲ್ಲಿ ಹಾಗೆ ಶರ್ಬತ್, ಅಲ್ಲಿ ಡ್ರೈ ಫ್ರೂಟ್ಸ್ ಶರ್ಬತ್ ಹಾಗೆ ಇತ್ತು. ನಾವು ಹಾಗೆ ಅಲ್ಲಿ ಮಿಂಟ್ ಲೈಮ್ ಜ್ಯೂಸ್ ಮತ್ತು ಡ್ರೈ ಫ್ರೂಟ್ಸ್ ಶರ್ಬತ್ ಒಂದು ತೆಗೆದ್ವಿ. ಅದರಲ್ಲಿ ಮಿಂಟ್ ಲೈಮ್ ಅಂತೂ ಒಳ್ಳೆ ಟೇಸ್ಟ್ ಇತ್ತು. ಮತ್ತು ಅದು ಫ್ರೂಟ್ ರೈಸ್ ಶರ್ಬತ್ತು ಕೂಡ ಒಳ್ಳೆ ಇತ್ತು. ಅದರಲ್ಲಿ ಸ್ವಲ್ಪ ರುವಬ್ಸ್ ಎಲ್ಲ ಮಿಕ್ಸ್ ಮಾಡಿ ಇತ್ತು. ಹಾಗೆ ಅಷ್ಟೊಂದು ಲೈಕ್ ಆಗಲಿಲ್ಲ, ಓಕೆ ಓಕೆ ಅಂತ ಇತ್ತು. ಮತ್ತು ಮಿಂಟ್ ಲೈಮ್ ಜ್ಯೂಸ್ ಅಂತೂ ಒಳ್ಳೆ ಇತ್ತು. ಹಾಗೆ ನಾವು ಅಲ್ಲಿಂದ ಸೀದಾ ಬಂದ್ವಿ. ಸೀದಾ ಬಂದಾದ ನಂತರ ಇನ್ನೊಂದು ಚಿಕ್ಕ ಮಾರ್ಕೆಟ್ಗೆ ಬಂದ್ವಿ. ಅಲ್ಲಿ ಬಾಳೆಹಣ್ಣೆಲ್ಲ ಇತ್ತು, ಮೈಸೂರು ಬಾಳೆಹಣ್ಣು. ಹಾಗೆ ನಾವು ಅದು ತೆಗೆದು, ಮೈಸೂರು ಬಾಳೆಹಣ್ಣು ತೆಗೆದು ನಾವೀಗ ಅಲ್ಲಿ ಸ್ವಲ್ಪ ಹೊತ್ತು ನಿಂತು 9 ಗಂಟೆ ಆಗುವಾಗ ನಾವು ಮನೆಗೆ ಹೊರಟ್ವಿ. ಅಲ್ಲಿ ಚಪ್ಪಲೆಲ್ಲ ಒಳ್ಳೆ ಕಡಿಮೆಗೆಲ್ಲ ಇತ್ತು. ಅದೆಲ್ಲ ನೋಡಿದ್ವಿ, ಅಷ್ಟು ಇಷ್ಟ ಆಗಲಿಲ್ಲ. ಹಾಗೆ ನಾವು ಈಗ ಹೊರಟಿದ್ವಿ ನಾವು ಅಲ್ಲಿಂದ. ಮತ್ತು ಇದರ ಪಾರ್ಟ್ 2 ವೀಡಿಯೋ ನಾನು ಹಾಕ್ತೇನೆ, ನನ್ನ ವೀಡಿಯೋ ಮಿಸ್ ಮಾಡದೆ ನೋಡಿ. ಮತ್ತು ನನ್ನ ಅಲ್ಲಿನ ಬೆಲ್ ಐಕಾನ್ ಉಂಟಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಅಲ್ಲಿನ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅಲ್ಲಿ ನನ್ನ ಎಲ್ಲ ಆಲ್ ವೀಡಿಯೋಸ್ ನಿಮಗೆ ಅಲ್ಲಿ ತೋರಿಸ್ತದೆ. ಮತ್ತು ನನ್ನ ಆಂಟಿ ಮನೆಯಿಂದ ಸಿಟಿಗೆ ಅಷ್ಟೊಂದು ದೂರ ಇರಲಿಲ್ಲ, ಅರ್ಧ ಗಂಟೆ ಅಷ್ಟೇ ರಸ್ತೆ ಇದ್ದದ್ದು. ಹಾಗೆ ನಾವು ಬರುವಾಗ ಓಲಾ ಬುಕ್ ಮಾಡಿ ಬಂದದ್ದು, ಹೋಗುವಾಗ ಕೂಡ ಓಲಾ ಬುಕ್ ಮಾಡಿ ಬಂದದ್ದು. ಇಲ್ಲದಿದ್ದರೆ ಅಲ್ಲಿ ಹೋಗುವಾಗ ಜಾಸ್ತಿ ರೇಟ್ ತೆಗಿತಾರೆ ರಿಕ್ಷಾದಲ್ಲಿ. ಹಾಗೆ ನಾವು ಓಲಾದಲ್ಲಿ ಅಷ್ಟೊಂದು ರೇಟ್ ಇರಲ್ಲ, ಹಾಗೆ ನಾವು ಓಲಾದಲ್ಲಿ ಬಂದದ್ದು. Thank you for watching, bye bye.